ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿ ಚೆನ್ನಾಗಿದ್ದೀರಲ್ವಾ? ನಾನು ಚೆನ್ನಾಗಿದ್ದೇನೆ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಪ್ರೀತಿಯಿಂದ. ಇವತ್ತು ಬಂದು ನಾನೊಂದು ಮೆಡಿಸನ್ ಬಗ್ಗೆ ತೋರ್ಸೋಕೆ ಬಂದಿದ್ದೀನಿ. ಮೆಡಿಸನ್ಗೆ ಅಂತ ಕಿತ್ಕೊಳಕ್ಕೆ ಹೋದಾಗ ನನಗೆ ಬೆಂಡೆಕಾಯಿ ಸಿಕ್ತು. ಇದು ನನ್ನ ಕೈದಿಂದ ನೆಟ್ಟಿರೋ ಗಿಡದಿಂದ ಸಿಕ್ಕಿರೋದು ಗೊತ್ತಾ? ಎಷ್ಟು ಚೆನ್ನಾಗಿದೆ ಗೊತ್ತಾ? ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಾನು ಇಲ್ಲಿ ಬಂದು ನಾನು ವ್ಯವಸಾಯ ಮಾಡ್ತಿದ್ದೇನೆ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಮತ್ತು ಬೆ ತೊಂಡೆಕಾಯಿ ಒಂದೇ ಒಂದು ಸಿಕ್ತು. ಎಲ್ಲ ಮಳೆ ಬಂದ್ಬಿಟ್ಟು ಎಲ್ಲ ಹೋಗ್ಬಿಟ್ಟಿದೆ. ಆಮೇಲೆ ಇಲ್ಲಿ ಇರುವೆಗಳು ಓಡಾಡ್ತಿದೆ, ಏನೋ ಅಂದ್ಕೋಬೇಡಿ. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬಿದ್ದು ತಣ್ಣಗಾದ್ಮೇಲೆ ಇರುವೆ ಇಪ್ಪತ್ನಾಲ್ಕು ಗಂಟೆ ಇದ್ದೇ ಇರುತ್ತೆ. ನನಗೆ ಅಡುಗೆ ಮನೆಗೆ ಬರೋಕ್ಕೆ ಆಗೋಲ್ಲ. ಆಮೇಲೆ ಕಾಂತಾರ ಮೆಣಸಿನ್ಕಾಯಿ ನಿಮಗೆ ಗೊತ್ತಿರೋ ವಿಷಯನೇ. ಈ ನನ್ನ ಮುದ್ದು ಗಿಡದಲ್ಲಿ ಸಿಕ್ಕಿದ್ದು. ಗಿಡಗಳನ್ನ ತೋರಿಸ್ತೀನಿ. ಎಲ್ಲ ಹೈಟ್ ಬೆಳೆದ್ರೆ ನಾನು ನಮ್ಮ ಮನೆ ಹತ್ರ ಹೈಟೇ ಬೆಳೆದಿಲ್ಲ. ಈ ರಬ್ಬರ್ ಮರದ ಕೆಳಗಡೆ ಹೈಟೇ ಬೆಳೆಯಲ್ಲ. ಇದು ಮೈಸೂರು ಕೀರೆ ಅಂತಾರೆ ಕೇರಳದಲ್ಲಿ. ಇದು ತುಂಬ ಕ್ಯಾಲ್ಸಿಯಮ್ ಇದೆ ಅಂತೆ. ಅಂದರೆ ಇದನ್ನು ತಿಂದರೆ ವಾರಕ್ಕೊಂದು ವೀಕ್ಗೆ ಒಂದು ಸರಿ ತಿಂದರೆ ಸಣ್ಣ ಆಗ್ತಾರೆ ಅಂತ ಹೇಳ್ತಾರೆ. ನಾನು ಅವಾಗ ಸಣ್ಣ ಆಗಬೇಕು ಅಂತ ಟ್ರೈ ಮಾಡಿದಾಗ ಇದನ್ನು ಟ್ರೈ ಮಾಡಿದ್ದೀನಿ. ಅದೇ ನಂಗೆ ತೋರಿಸ್ಬೇಕು ಅನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೇನೆ. ಆಮೇಲೆ ಇದು ಬಂದು ಆನೆ ಚೌಡಿ ಅಂತಾರೆ. ಈ ಆನೆ ಚೌಡಿ ಗಿಡನ ಇದು ಈ ರಬ್ಬರ್ ತೋಟದಲ್ಲೇ ಕಾಡಲ್ಲೇ ಸಿಗುತ್ತೆ. ಗೆಜ್ಜೆ ಸೌಂಡ್ ಬಂದರೆ ಏನೋ ಅನ್ಕೊಂಬಿಟ್ರೆ ಇರುವೆ ಓಡಾಡ್ತವೆ. ಅದಕ್ಕೆ ಕಾಡಲ್ಲಿ ಸಿಕ್ಕೋ ಅಂಥ ಇದು ಆನೆ ಚೌಡಿ ಅಂತ ಹೇಳ್ತಾರೆ. ಇದು ಏನಕ್ಕೆ ಒಳ್ಳೆಯದು ಅಂದರೆ ಹೊಟ್ಟೆಲಿ ಏನೇ ಪ್ರಾಬ್ಲಮ್ ಇದ್ದರೂ ತುಂಬ ಒಳ್ಳೆಯದಂತೆ. ಆಮೇಲೆ ಇದನ್ನು ಇದನ್ನು ಜಜ್ಜಿ ಬೇರು ಸಮೇತ ವಾಶ್ ಮಾಡಿ, ಬೇರು ಸಮೇತ ಜಜ್ಜಿ ಇದನ್ನು ವಾಶ್ ಮಾಡಿ ಜಜ್ಜಿಬಿಟ್ಟು ನೀರು ಚೆನ್ನಾಗಿ ಕುದಿಸಿ ಇದ್ರ ನೀರು ಕುಡಿದ್ರೆ ಪೈಲ್ಸ್ಗೆ, ಹೊಟ್ಟೆಯಲ್ಲಿ ಏನೋ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ತುಂಬ ಒಳ್ಳೆಯದಂತೆ ಇದು. ನಾನು ಬಂದು ಸ್ಟಾರ್ಟಿಂಗಲ್ಲಿ ನನಗೆ ಹೊಟ್ಟೆ ಇಲ್ಲಿನ ಫುಡ್ಡಿಗೆ ನಂಗೆ ಸೆಟ್ಟಾಗಿಲ್ಲ. ನಾನು ಸ್ವಲ್ಪ ದಿನ ಇದ್ರ ನೀರು ಕುಡಿದೆ. ತುಂಬ ಒಳ್ಳೆಯದು, ತುಂಬ ಮೆಡಿಸನ್ ಇರೋ ಗಿಡ ಇದು. ಇದು ಆನೆ ಚೌಡಿ ಅಂತ ಹೇಳ್ತಾರೆ. ಇದು ಬಂದು ಮುಕ್ಕುತ್ತಿ ಅಂತ ಹೇಳ್ತಾರೆ, ಮುಕ್ಕುತ್ತಿ ಅಂತ ಹೇಳ್ತಾರೆ. ಇದು ಗಣೇಶನಿಗೆ ತುಂಬ ಪ್ರಿಯ ಅಂತ ಇದು. ಆಮೇಲೆ ಇನ್ನೊಂದು ಏನಿದೆ ಗೊತ್ತಾ, ಇದು ಇದನ್ನು ಬೇರು ಸಮೇತ ಜಜ್ಜಿ ಪೇಸ್ಟ್ ಮಾಡಿ ಇದನ್ನು ಅಷ್ಟೇ ಪೈಲ್ಸಿಗೆ ಯೂಸ್ ಮಾಡ್ತಾರೆ. ಬೇರು ಸಮೇತ ಜಜ್ಜಿ ಏನು ಮಾಡ್ತಾರೆ ಅಂದರೆ, ಬಾತ್ಕೋಳಿ ಮೊಟ್ಟೆ ಬರುತ್ತೆ, ತಾರಾವ್ ಮೊಟ್ಟೆ ಅಂತ ಹೇಳ್ತಾರೆ ಕೇರಳದಲ್ಲಿ. ಬಾತ್ಕೋಳಿ ಮೊಟ್ಟೆಲಿ ಫ್ರೈ ಮಾಡ್ಕೊಂಡು ತಿಂತಾರೆ, ತುಂಬ ಒಳ್ಳೇದಂತೆ. ಆಮೇಲೆ ನನಗೆ ಇದು ನಾನು ಟ್ರೈ ಮಾಡಿದ್ದೀನಿ ನಾನು. ತುಂಬ ನಮಗೆ ಇಲ್ಲಿನ ವೆದರು ಸಡನ್ನಾಗಿ ನಮಗೆ ಸೆಟ್ಟಾಗಲ್ಲ. ಕೇರಳಕ್ಕೆ ಬಂದಿದ್ದ ತಕ್ಷಣ ತುಂಬಾ ಕಷ್ಟ ಬಿದ್ದಿದ್ದೀನಿ ಸ್ಟಾರ್ಟಿಂಗಲ್ಲಿ ಬಂದಾಗ ನಾನು. ಆವಾಗ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಇದನ್ನು ಇದನ್ನೆಲ್ಲ ನಮಗೆ ಇಲ್ಲಿನ ಫುಡ್ಗಳೆಲ್ಲ ಫಸ್ಟು ಬಂದಾಗ ನನಗೂ ಸೆಟ್ ಆಗಿಲ್ಲ. ಏನು ಅನ್ಕೊಬೇಡಿ, ನಾವು ಕೇರಳದವ್ರಲ್ವಾ, ನಿಮ್ಗೆ ಯಾಕೆ ಸೆಟ್ ಆಗಲ್ಲ ಅಂದರೆ, ನಾನು ಖಂಡಿತ ನಾನು ಹುಟ್ಟಿದ್ದು ಮಾತ್ರ ಕೇರಳದಲ್ಲಿ, ಬೆಳೆದಿದ್ದೆಲ್ಲ ಫುಲ್ಲು ಬೆಂಗಳೂರಲ್ಲಿ. ಅಲ್ಲಿನ ರೀತಿ ನೀತಿ ಮಾತ್ರ ನನಗಿರೋದು. ನಾನು ಇಲ್ಲಿನ ರೀತಿ ನೀತಿ ನಾನು ಖಂಡಿತ ಬೆಳೆದಿಲ್ಲ. ನಾನು ತಕ್ಷಣ ನನಗೆ ಬಂದಿದ್ದ ತಕ್ಷಣ ನನಗೆ ಫುಲ್ಲು ನನಗೆ ಎಫೆಕ್ಟ್ ಆಗ್ಬಿಡ್ತು ನನಗೆ. ಆವಾಗ ಈ ಥರ ಮೆಡಿಸನ್ ಮಾಡ್ಕೊಂಡು ತಿಂದು ಕುಡ್ದಿದ್ದೀನಿ ನಾನು.
ಇದನ್ನು ನಾವು ಈ ರಬ್ಬರ್ ತೋಟ ಇದೆಯಲ್ವಾ, ರೋಡ್ ಆ ತೋಟದಲ್ಲೆಲ್ಲ ಸಿಗುತ್ತೆ ಇದು. ಇದನ್ನು ಅಷ್ಟೆ, ನಾನಿವಾಗ ಬೆಳಗ್ಗೆ ಇಲ್ಲಿ ಕಾಡು ಕಟ್ ಮಾಡ್ತಾರೆ ಅಂದರು, ಅವಾಗ ಹೋಗಿ ಕಿತ್ಕೊಂಬಂದೆ. ಸದ್ಯ ಒಂದು ವೀಡಿಯೋ ಮಾಡೋಕ್ಕನಾಗುತ್ತೆ, ಯಾರಿಗಾನ ತಿಳಿಸ್ದಂಗೆ ಆಗುತ್ತೆ ಅಂತ. ಅಕಸ್ಮಾತ್ ಈ ದಿನ ನೀವೆಲ್ಲನ ಕಂಡ್ರೆ ಒಳ್ಳೆ ಮೆಡಿಸನ್ ಇದು, ದಯವಿಟ್ಟು ಇದನ್ನೇನಾದರೂ ಸಿಕ್ಕಿದ್ರೆ ಬಿಡಬೇಡಿ. ಮತ್ತು ಈ ಆನೆ ಚೌಡಿ ಅಂತ ನೋಡಿ, ಇದನ್ನು ಅಷ್ಟೆ, ಕೇರಳದಲ್ಲೆಲ್ಲ ಫೇಮಸ್ ಇದು ಆನೆ ಚೌಡಿ ಅನ್ನೋದು. ಇದನ್ನು ನಾನು ತಗೊಬಂದಿದ್ದು ನಿಮಗೆ ತೋರ್ಸೋಕ್ಕೋಸ್ಕರನೇ ಕಿತ್ಕೊಬಂದೆ. ಅಲ್ಲಿ ಕಾಡೊಳಗೆ ಹೋದರೆ ಸೊಳ್ಳೆಗಳ ಕಾಟ, ಮನೆಯೊಳಗೆ ಬಂದರೆ ಇರುವೆಗಳ ಕಾಟ, ಎಲ್ಲೂ ನಮ್ಮನ್ನು ಬಿಡಲ್ಲ ಗೊತ್ತಾ, ತುಂಬ ಪ್ರಾಬ್ಲಮ್. ಇದೆಲ್ಲ ನಾನು ನಿಮಗೆ ತೋರಿಸಿದ್ದೇನೆಂದರೆ ನಿಮಗೆ ಈ ವಿಷಯಗಳು ತಿಳ್ಕೊಂಡಿರಲಿ ಅಂತ ಅಷ್ಟೇ. ಬೆಂಡೆಕಾಯಿ ಗಿಡ ನೆಡೋದು ತುಂಬ ಈಸಿ ಗೊತ್ತಾ. ನಿಮ್ಗೆ ಏನಾದರೂ ಬೆಂಡೆಕಾಯಿ ಬೀಜ ಸಿಕ್ತು ಅಂದರೆ, ಅದ್ರ ಬಿತ್ತನೆಗಳು ಸಿಕ್ತು ಅಂದರೆ, ಹಾಂ ಸಾರಿ ಬೀಜ ಬೇಜಾರು ಮಾಡ್ಕೊಂಬಿಡಿ, ಅದ್ರ ಬಿತ್ತನೆಗಳು ಸಿಕ್ತು ಅಂತಂದರೆ ಖಂಡಿತ ಒಂದು ಗಿಡ ನೆಟ್ಟರೆ ಸಾಕು. ಯಾವುದೋ ನಾವೇನು ನೆಲದಲ್ಲೇ ನೆಡಬೇಕು, ನಿಮಗೆ ನೆಲ ಇಲ್ಲಾಂದ್ರೂ ಪರವಾಗಿಲ್ಲ, ಒಂದು ಗ್ರೋ ಬ್ಯಾಗಲ್ಲಿ ನೆಡಿ. ಸಿಂಪಲ್, ನಾನು ಏನೂ ಹಾಕಿಲ್ಲ, ಸಗಣಿ ಒಂದು ಹಾಕಿದ್ದಿಲ್ಲ, ಅಡುಗೆ ಮನೆ ವೇಸ್ಟ್ ಇದೆಯಲ್ಲ, ವೇಸ್ಟನ್ನ ಫಸ್ಟೇ ವೇಸ್ಟು ಒಂದು ಮಣ್ಣಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಆಮೇಲೆ ಗಿಡ ನೆಟ್ಟರೆ ನೀಟಾಗಿ ಬರುತ್ತೆ. ಅಂದರೆ ಮಳೆ ಗಾಳಿ ಬಿಸಿಲು ಕರೆಕ್ಟಾಗಿರಬೇಕು. ನನ್ನ ರಬ್ಬರ್ ತೋಟದಲ್ಲಿ ಅದು ಕರೆಕ್ಟಾಗಿಲ್ಲ, ಅದಕ್ಕೆ ಅದು ಉದ್ದ ಬೆಳೆದಿಲ್ಲ, ಉದ್ದ ಬೆಳೆದಿಲ್ಲ ಅಂದ್ರೂ ನೀಟಾಗಿ ಬೆಂಡೆಕಾಯಿ ಚೆನ್ನಾಗಿ ಹುಟ್ಟಿದೆ. ಇದು ಎಳೆದು ಅದಿನ್ನೂ ಬೆಳೀತಾಯಿತ್ತು. ನಾನು ಆಮೇಲೆ ಹೋದರೆ ನನಗೆ ನೆನಪಿರಲ್ಲ, ಅದಕ್ಕೆ ಕಿತ್ಕೊಂಬಂದೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಿಜ ನಂಗೆ ತುಂಬ ಇಷ್ಟ ಆಯಿತು. ನಿಜ ನಮ್ಮ ಸ್ವಂತ ಕೃಷಿ ಮಾಡಬೇಕು ಅಂದರೆ ಎಷ್ಟು ಖುಷಿ ಇರುತ್ತಲ್ವ. ತೊಂಡೆಕಾಯಿ ಅಂತೂ ಎಷ್ಟು ಸಿಗೋದು ಇವಾಗೆಲ್ಲ, ಗಿಡ ಮಳೆ ಬಂದು ಹಾಳಾಗಿ ಹೋಗಿರೋದ್ರಿಂದ ಸಿಕ್ಕಿಲ್ಲ. ಕಾಂದಾರಿ ಮೆಣಸಿನ್ಕಾಯಿ ಅಂತೂ ಕೇಳಲೇ ಬಿಡಿ, ಬೇಜಾನ್ ಸಿಗುತ್ತೆ. ತೋರಿಸ್ತೀನಿ ನಿಮಗೆ ಕಾಂದಾರಿ ಮೆಣಸಿನ್ಕಾಯಿನ, ನಿಮಗೆ ತೋರಿಸಿದ್ದೀನಿ ಅನಿಸುತ್ತೆ. ಇದು ನಾನು ನಮ್ಮ ಗಿಡದಲ್ಲೇ ಸಿಕ್ಕಿರೋ ಮೆಣಸಿನ್ಕಾಯಿ ಇದು. ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಈ ಥರ ಎಲ್ಲ ಬೆಳೆದು ನಾವು ಕೃಷಿ ಮಾಡಿ ಬೆಳಿಬೇಕು ಅಂದ್ರೆ ಎಷ್ಟು. ಇನ್ನೂ ಎರಡು ಮೂರು ಥರ ಮೆಣಸಿನ್ಕಾಯಿ ಇದೆ, ಅದನ್ನು ತೋರಿಸ್ತೀನಿ ನಾನು. ನನಗೆ ವೀಡಿಯೋ ಸಿಗ್ತಾವಲ್ಲ ಖಂಡಿತ ತೋರಿಸ್ತೀನಿ. ಇದೊಂಥರ ಮೆಣಸಿನ್ಕಾಯಿ, ಇದು ಕಾಂತಾರಿ ಮೆಣಸಿನ್ಕಾಯಿ ಅಂತಲೇ ಹೇಳ್ತಾರೆ. ಆಮೇಲೆ ಇದೊಂಥರ ಮೆಣಸಿನ್ಕಾಯಿ ನೋಡಿ ಎಷ್ಟು ಸಿಕ್ಕಿದೆ. ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಇದೆಲ್ಲ ನಾವು ಒಂದು ಗಿಡ ತಗೊಂಡೋಗಿ ನೆಟ್ಬಿಟ್ರೆ ಅದರಲ್ಲಿ ಎಷ್ಟು ಕಾಯಿ ಬೀಳುತ್ತೆ ಗೊತ್ತಾ. ತುಂಬ ಬೆಲೆ ಇದೆ ಗೊತ್ತಾ ಈ ಕಾಂತಾರಿ ಮೆಣಸಿನ್ಕಾಯಿಗೆ, ತುಂಬ ಬೆಲೆ ಇದೆ, ಕ್ಯಾಲ್ಸಿಯಮ್ ಇದೆ ಮೆಣಸಿನ್ಕಾಯಿಗೆ. ಏನೋ ಕೊಬ್ಬನ್ನು ಕರಗಿಸೋ ಅಂಥ ಶಕ್ತಿ ಇದೆ ಅಂತೆ ಈ ಕಾಂತಾರಿ ಮೆಣಸಿನ್ಕಾಯಿಗೆ. ಆಮೇಲೆ ತುಂಬ ಹೇಳ್ತಾರೆ, ನನಗೆ ಒಂದೆರಡು ವಿಷಯ ಮಾತ್ರ ಗೊತ್ತು. ಕೊಬ್ಬನ್ನು ಕರಗಿಸೋ ಅಂಥ ಶಕ್ತಿ, ಆಮೇಲೆ I B P ಇರೋರಿಗೆ ಪ್ರೆಷರ್ ಕಮ್ಮಿ ಮಾಡುತ್ತೆ ಅಂತೆಲ್ಲ ಹೇಳ್ತಾರೆ. ತುಂಬ ಕ್ಯಾಲ್ಸಿಯಮ್ ಇದೆ ಅಂತೆ ಈ ಕಾಂತಾರಿ ಮೆಣಸಿನ್ಕಾಯಿ. ನಾನು ಗೆಣಸು ಜೊತೆ ಚಟ್ನಿ ಮಾಡ್ತೀನಿ ಅಂತ ಹೇಳ್ತೀನಲ್ವ, ನಿಜ ಏನಾದರೂ ಮಾಡ್ಕೊ ತಿಂದುಬಿಟ್ರೆ ಬಾಯಲ್ಲಿ ನೀರು ಬಂದ್ಬಿಡುತ್ತೆ.
ಅಷ್ಟು ಚೆನ್ನಾಗಿರುತ್ತೆ ಇದು. ಕಾಂದಾರಿ ಮೆಣಸಿನ್ಕಾಯಿ, ಸಣ್ಣ ಈರುಳ್ಳಿ. ನಿಜವಾಗ್ಲೂ ಸಣ್ಣ ಈರುಳ್ಳಿ ಎಷ್ಟು ನಾವು ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ನೀವು ನಾನು ಹೇಳಿದ್ದೀನಿ ನಿಮಗೆ, ಸಣ್ಣ ಈರುಳ್ಳಿ ಬಿಡಿಸೋದು ತುಂಬ ಈಸಿ. ನೀರಲ್ಲಿ ಸ್ವಲ್ಪ ಹೊತ್ತು ಹಾಕಿ ನೆನೆಸಿ ಬಿಡಿ, ಆವಾಗ ಖಂಡಿತ ನೀಟಾಗಿ ಬಿಡಿಸ್ಕೋಬೋದು. ಇದನ್ನು ನಾನು ತೋರಿಸ್ಬೇಕು ಅನಿಸ್ತು. ಯಾಕಂದರೆ ಕೆಲವ್ರು ಕೇಳ್ತಾರೆ, ಕೇರಳದಲ್ಲಿ ಏನು ವಿಶೇಷಗಳಿದ್ದಾವೆ ಅಂತಂದರೆ ಅದು ಕೊನೆಯೇ ಇಲ್ಲ ಅಂತ ನಾನು ಹೇಳಿದ್ದೀನಿ ನಿಮಗೆ. ಕೆಲವು ಇದೆಲ್ಲ ನೀವು ತಿಳ್ಕೊಳ್ಳಿ. ನಾನು ಹೇಳ್ತಿಲ್ವ, ಇನ್ನೂ ಹೊಸ ಹೊಸ ವಿಷಯಕ್ಕೆ ನಿಮ್ಮನ್ನು ತೋರಿಸ್ತೀನಿ, ಯಾವ್ಯಾವ ವಿಷಯಗಳು ಏನೇನಿದೆ, ಕೊನೆಯೇ ಇಲ್ಲ. ಕೇರಳದಲ್ಲಿ ಏನೇನು ನಡೆಸ್ತಾರೆ ಅನ್ನೋದಕ್ಕೆ ಕೊನೆಯೇ ಇಲ್ಲ. ನನಗಿದೆಲ್ಲ ನಿಮಗೆ ತೋರಿಸ್ಬೇಕು ಅನಿಸ್ತು. ಇದು ಕಾಡೆಲ್ಲ ತೆಗೆದ್ಬಿಟ್ರೆ ಇದೆಲ್ಲ ಗೊತ್ತಾಗೋದೇ ಇಲ್ಲ, ನಿಮ್ಗೆ ವೀಡಿಯೋ ಸಿಗೋದೇ ಇಲ್ಲ. ಹೇಳಿದ್ನಲ್ಲ, ಮುಕ್ಕುತ್ತಿ ಅಂತ ಹೇಳ್ತಾರೆ. ಇದು ಗಣೇಶ ದೇವ್ರಿಗೆ ತುಂಬ ಪ್ರಿಯ, ಮತ್ತು ಮೆಡಿಸನ್ನು ಕೂಡ. ಇದು ಆನೆ ಚೌಡಿ ಅಂತ ಹೇಳ್ತಾರೆ. ಹೇಳಿದ್ನಲ್ಲ, ಪೈಲ್ಸ್ಗೆ ಹೊಟ್ಟೆ ಏನಾದ್ರು ಅದಕ್ಕೂ ತುಂಬ ಒಳ್ಳೇದಂತ ಇದು. ಆನೆ ಚೌಡಿ ಅಂತ ಹೇಳ್ತಾರೆ. ಇದು ನೆಲದಲ್ಲಿ ಬಿಟ್ಟಿರುತ್ತೆ, ಫುಲ್ಲು ಹಿಂಗೆ ಹರಳ್ಕೊಂಡೇ ಇರುತ್ತೆ. ಬೇರೆ ಸಮೇತನೇ ಇದನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ಇದು ಮೈಸೂರು ಕೀರೆ ಅಂತ ಹೇಳಿದ್ನಲ್ಲ, ನಾನು ಮತ್ತೆ ರಿಪೀಟ್ ಮಾಡೋದಿಲ್ಲ. ಇದು ಪಲ್ಯ ತುಂಬ ಒಳ್ಳೆಯದು. ನಿಮಗೆ ನಮ್ಮ ಈ ಸಣ್ಣ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನನ್ನು ಬೈಕೋಬೇಡಿ. ನಾನು ಇನ್ನೂ ನಿಮಗೆ ಏನೇನೋ ತೋರಿಸ್ಬೇಕು ಅಂತ ತುಂಬ ಆಸೆ ಇದೆ, ತೋರಿಸ್ತೀನಿ. ಇನ್ನು ಮಳೆ ಸ್ವಲ್ಪ ನಿಲ್ಲಿ, ನಾನು ಬೇರೆ ಕಡೆ ಎಲ್ಲ ಓಡಾಡ್ಕೊಂಡು ನಿಮಗೆ ತೋರಿಸ್ತೀನಿ. ತುಂಬ ವಿಶೇಷಗಳಿದ್ದಾವೆ ಇದರಲ್ಲೆಲ್ಲ, ತುಂಬ ಮೆಡಿಸನ್ಗಳಿದ್ದಾವೆ. ನನಗೆ ಗೊತ್ತಿರೋದನ್ನು ಪ್ರತಿಯೊಂದನ್ನು ವೀಡಿಯೋ ಮಾಡಿ ನಾನು ಅವರಿಂದ ತಿಳ್ಕೊಂಡು ದೊಡ್ಡವರಿಂದ ನಾನು ಬ ಪ್ರತಿಯೊಂದು ನಿಮಗೆ ತಿಳಿಸ್ತೀನಿ. ಈ ಥರ ಮೆಡಿಸನ್ ಇರೋ ಒಂದು ಗಿಡಗಳಿವು. ಇದು ಆಗಲಿ ಇದು ಆಗಲಿ ಅಷ್ಟೇ. ನಾವು ಅದು ಹೇಳಿದ್ನಲ್ಲ, ಸಣ್ಣ ಆಗೋಕ್ಕೆ ಇದು ಹೊಟ್ಟೆಲಿ ಏನೋ ಪ್ರಾಬ್ಲಮ್ ಇದ್ದರೆ ಪೈಲ್ಸ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಎರಡು ಗಿಡ. ಅಷ್ಟು ಮೆಡಿಸನ್ ನಮಗೆ ಇನ್ನೂ ತಿಳಿಸೋಂಥ ಇದು ಇದೆ, ಮನಸ್ಸಿದೆ. ದಯವಿಟ್ಟು ನಮ್ಮ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿ ನಮ್ಮನ್ನು ಮುಂದುವರಿಸಿ. ಮುಂದುವರಿಸಿದ್ರೆ ನೀವು ನೀವೇನಾದ್ರು ಸಪೋರ್ಟ್ ಮಾಡಿದ್ರೆ ನನಗೆ ಇನ್ನೂ ಮುಂದೆ ಒಳ್ಳೊಳ್ಳೆ ವೀಡಿಯೋ ಅಂತ ನಿಮ್ಮ ಮುಂದೆ ಬರೋಕ್ಕಾಗೋದು. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಲೈಕ್ ಸಿಗಲಿ, ಲೈಕ್ ಸಿಗಲಿ. ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಖಂಡಿತ ನೀವು ಆ ರೀತಿ ಮಾಡೋದ್ರಿಂದ ಏನೂ ನಿಮಗೆ ಪ್ರಾಬ್ಲಮ್ ಆಗೋಲ್ಲ. ನಮ್ಮ ವೀಡಿಯೋಸ್ಗಳು ನಿಮಗೆ ಬರ್ತಾ ಇರ್ತವೆ. ನಮ್ಮ ಕೇರಳದಲ್ಲಿ ಹೊಸ ಪ್ರಪಂಚ ಏನು ಅದು ನೀವು ಬೇರೆ ಭಾಷೆಗಳಲ್ಲಿ ನೋಡಿರ್ತೀರ. ನನಗೆ ನನ್ನ ಭಾಷೆಯಲ್ಲಿ ಅಂದರೆ ಕನ್ನಡ ಭಾಷೆಯಲ್ಲಿ ನಿಮಗೆ ತಿಳಿಸ್ಬೇಕು ಅಂತ ಇದ್ದೀನಿ. ನಾನು ಕೇರಳದವಳೇ ಆಗಿರ್ಬೋದು, ನನಗೆ ಮಲಯಾಳಂ ಕ್ಲಿಯರಾಗಿ ಬರೋಲ್ಲ, ಅದರಿಂದ ನಾನು ಮಲಯಾಳಮಲ್ಲಿ ವೀಡಿಯೋ ಮಾಡೋಲ್ಲ. ನಮ್ಮ ಕೇರಳ ಬಗ್ಗೆ ಏನಿದೆ, Kerala life ಅಂತ ಕೇಳಿದಾಗ ಎಲ್ಲ ಅಂತೀರ, Kerala life ಅಂತೀರಾ, ನೀವು ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತೀರ ಅಂದರೆ, ನಾನು Kerala life ಅಂತ ಹಾಕಿರೋದೇ ಕೇರಳದಲ್ಲಿ ಏನು ನಡೆಯುತ್ತೆ ಅದನ್ನು ನಿಮಗೆ ತಿಳಿಸೋ ಪ್ರಯತ್ನ. ದಯವಿಟ್ಟು ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡಿ. ಪ್ರತಿಯೊಂದು ವೀಡಿಯೋ ಮಾಡ್ತಾಯಿರೋದೇ ನಾನು ಆ ವಿಷಯಕ್ಕೇನೆ. ನಮ್ಮ ಕಲ್ಚರ್ ಏನಿದೆ, ಇಲ್ಲಿ ಏನು ಪದ್ಧತಿಗಳೇನಿದೆ ಎಲ್ಲ ನಾನು ಒಂದೊಂದೇ ಒಂದೊಂದೇ ತಿಳಿಸ್ತಾ ಹೋಗ್ತೀನಿ ನಿಮಗೆ. ಏನೇನು ನಡೆಯುತ್ತೆ ಏನೇನು ನಡೆಯಲ್ಲ ಎಲ್ಲ ತಿಳಿಸ್ತಾ ಹೋಗ್ತೀನಿ, ಓಕೆನಾ?
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಆಶೀರ್ವಾದ ಮಾಡಿ, ನನ್ನ ಕೈ ಹಿಡಿದು ನಡೆಸಿ ಅಂತ ಕೇಳ್ಕೊತೀನಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಅಂತ ನಿಮ್ಮ ಜೊತೆ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. Thank you, ಧನ್ಯವಾದಗಳು. I love you, bye.